ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗ ನಮ್ಮ ಶಿರಾ ನಗರಸಭೆಯಲ್ಲಿ ಈಗ ಅಧಿಕೃತ ಅನಧಿಕೃತ ಖಾತೆಗಳ ಬಗ್ಗೆ ಸ್ವಲ್ಪ ತುಂಬ ವಿವಾದ ನಡೀತಾ ಇದೆ. ಸ್ಥಿರಾ ಸ್ಥಿರಾಸ್ತಿ ಮಾಲೀಕರು ಸ್ವಲ್ಪ ಕೆಲವು ಅಂದರೆ ಇವಾಗ ಅಧಿಕೃತ ಪಡೆದವರು ಸಂತೋಷವಾಗಿದ್ದಾರೆ, ಅನಧಿಕೃತ ಅಂತ ಖಾತೆಗಳನ್ನ ಪಡೆದವರು ಸ್ವಲ್ಪ ಆತಂಕದಲ್ಲಿದ್ದಾರೆ. ಇವಾಗ ಸ್ಥಿರಾಸ್ತಿ ಮಾಲೀಕರಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಏನೇ ಒಂದು ಆಶ್ವಾಸನೆ ಅಲ್ಲ, ಒಂದು ಕಾನೂನುಬದ್ಧವಾಗಿ ಏನು ಮಾಡ್ಬೋದು, ಏನು ಮುಂದೆ ಏನಾಗಬೇಕು ಅನ್ನೋದನ್ನ ನಾವು ಈಗಾಗಲೇ ಸರ್ಕಾರಕ್ಕೆ ಮತ್ತು ನಗರಸಭೆ ನಮ್ಮ ಸಾಹೇಬರು ಕೂಡ ಗಮನಕ್ಕೆ ತಂದಿದ್ದೀವಿ, ಟಿ ಬಿ ಜಯಚಂದ್ರ ಸಾಹೇಬರು ಕೂಡ ಗಮನಕ್ಕೆ ತಂದಿದ್ದೀವಿ. ಈಗ ನಾವು ಸರ್ಕಾರಕ್ಕೂ ಕೂಡ ಪತ್ರ ಬರೆದಿದ್ದೀವಿ ಈ ಬಗ್ಗೆ. ಏನಂತ ಅಂದರೆ, ಈ ಅಧಿಕೃತ ಅನಧಿಕೃತ ಅನ್ನೋ ಪದ, ಈ ಅಧಿಕೃತ ಸರಿ, ಅನಧಿಕೃತ ಅನ್ನೋ ಪದ ಯಾವುದೇ ಒಂದು ಇವಾಗ ಮೂಲ ಮದರ್ ಡಿ ಡಿ ಇರ್ತಕ್ಕಂಥವಕ್ಕೆ ಅದು ಡಿ ಸಿ ಕನ್ವರ್ಷನ್ ಆಗಿರುತ್ತೆ, ಅನು ಸೂಡ ಅನುಮೋದನೆ ಪಡೆದಿರಲ್ಲ, ಅದನ್ನ ಅನಧಿಕೃತ ಅಂತ ಕೊಡೋದು ತಪ್ಪು. ಅನಧಿಕೃತ ಅನ್ನೋದೇನಾಗಿದೆ ಅಂತಂದ್ರೆ ಸರ್ಕಾರದ ಲೆವೆಲಲ್ಲಿ ಏನೋ ಅದು ಆಗಿದೆ. ಸೊ ಅನಧಿಕೃತ ಅನ್ನೋ ಪದ ಅದು ಯಾವ್ದಕ್ಕೆ ಬರಬೇಕು ಅಂತ ಅಂದ್ರೆ, ಸರ್ಕಾರಿ ಜಾಗದಲ್ಲಿ ಕಟ್ಟಿದ್ರೆ ಅಥವಾ ಗೋಮಾಳದಲ್ಲಿ ಕಟ್ಟಿದ್ರೆ, ಮುಜರಾಯಿ ಜಾಗದಲ್ಲಿ ಕಟ್ಟಿದ್ರೆ, ರುದ್ರಭೂಮಿ ಅಂತ ಜಾಗದಲ್ಲಿ ಕಟ್ಟಿದ್ರೆ ಅದು ಅನಧಿಕೃತ ಆಗ್ತತೆ. ಅದನ್ನ ಬಿಟ್ಬಿಟ್ಟು ಇವಾಗ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ, ಯಾರು ಸ್ವಲ್ಪ ಎಸ್ ಕೆಲವರು ಅವ್ರಿಗೆ ಈ ಮಧ್ಯ ಬ ಇದು ಗೊತ್ತಿರಲ್ಲ, ಸ್ವಲ್ಪ ವಾತಾವರಣ ಏನು ಅಂದ್ರೆ ಗೊತ್ತಿರಲ್ಲ ಸ್ಥಳೀಯವಾಗಿ. ಸೊ ಅವರು ಏನೋ ಬರೆದ್ಬಿಟ್ಟಿದ್ದಾರೆ, ನಾವು ಸರಿ ಆಗಿದೆ. ಈಗ ಅದನ್ನ ತಿದ್ದುಪಡಿಗೂ ಕೂಡ ಸರ್ಕಾರ ಈಗ ಪ್ರಯತ್ನ ಇತ್ತೀಚೆಗೆ ಪ್ರಯತ್ನ ಪಡ್ತಾ ಇದೆ. ನಾವು ಈ ಬಗ್ಗೆ ಎಲ್ಲ ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ ಏನಿದೆ ಅವನ್ನ ಅಂದ್ರೆ ಈಗ ಸೂಡ ಅನುಮೋದನೆ ಪಡೆದಿರಲ್ಲ, ಡಿ ಸಿ ಕನ್ವರ್ಷನ್ ಆಗಿರುತ್ತೆ, ಅವು ಅನುಮೋದನೆ ಪಡೆದಿರಲ್ಲ, ಸೂಡ ಅನುಮೋದನೆ ಸ್ಥಳೀಯ ಪ್ರಾಧಿಕಾರದ ಅನುಮೋದನೆ ಪಡೆದಿರಲ್ಲ. ಅವ್ರಿಗೆ ಅವನ್ನ ಸಕ್ರಮಗೊಳಿಸ್ಬೇಕು ಅಂತ ಒಂದು ಫಾರ್ಮೆಟ್ ಕೂಡ ನಗರಾಭಿವೃದ್ಧಿ ಇಲಾಖೆ ಬಿಡ್ತಾರೆ, ಒಂದು ಕೈಪಿಡಿನೇ ಬಿಡ್ತಾರೆ ಅವರು. ಸೊ ಅದನ್ನ ಈಗ ಚಾಲ್ತಿ ಮಾಡ್ಬೇಕಾದ್ರೂ ಕೂಡ ಅದನ್ನ ಮೆನ್ಷನ್ ಮಾಡ್ತಾರೆ. ಸೊ ಅವಕ್ಕೆ ಒಂದು ಪರಿಹಾರನ ಅವರು ಕೊಡ್ಲಿಲ್ಲ. ಬೇಗ ಹಳೆವಕ್ಕೂ ಕೊಡ್ತಾ ಇದ್ದಾರೆ, ಚಾಲ್ತಿ ಹದಿಮೂರು ನಂತರ ಬರೋಕೆ ಅವರು ಕಡ್ಡಾಯ ಮಾಡಿದ್ರು, ಪನಿಷ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರು. ಹದಿಮೂರು ಎರಡ್ ಸಾವಿರದ ಹದಿಮೂರಿಂದ ಹಿಂದೆ ಇರೋ ಲೇಔಟ್ಗಳಿಗೆ ಅವನ್ನ ಸಕ್ರಮಗೊಳಿಸ್ಬೇಕು ಅಂತ ಹೇಳಿ ಫಾರ್ಮೇಟ್ ಕೂಡ ಬಿಟ್ಟಿದ್ದಾರೆ. ಸೊ ಅದನ್ನ ಏನಾಗಿದೆ, ಇಲ್ಲಿ ಕೆಲವರು ಅದು ರಿಪೋರ್ಟ್ ಹೋಗ್ದೇನೋ ಅಥವಾ ಅಲ್ಲಿ ಏನೋ ಸರ್ಕಾರದಲ್ಲಿ ಸರಿಯಾದ ಮಾಹಿತಿ ಸಿಗದೆ ಆ ಒಂದು ತಪ್ಪು ಒಂದು ಸುತ್ತೋಲೆ ಬಂದು ಏನಾಗಿದೆ, ಎಲ್ಲದಕ್ಕೂ ಅಧಿಕೃತ ಅನಧಿಕೃತ ಅನ್ನೋದು ಒಂದು ನಡೀತಾ ಇದೆ. ಸೊ ಈ ಬಗ್ಗೆ ಇತ್ತೀಚೆಗೆ ನಾವು ಅದನ್ನ ಕೋರ್ಟಿಗೆ ಕೂಡ ರಿಟ್ ಹಾಕಿ ನಾವು ಅದು ಸರ್ಕಾರದಲ್ಲಿ ನಡೀತಿದೆ, ನೋಡೋಣ. ಬೇಗ ಏನಾರು ಆಗ್ಲಿಲ್ಲ ಅಂದ್ರೆ ಒಂದು ರಿಟ್ ಆದ್ರೂ ರಿಟ್ ಪಿಟಿಷನ್ ಹಾಕಿ ಈ ಒಂದು ಸುತ್ತೋಲೆ ಏನಿದೆ ನಮ್ಮ ಹತ್ರ ಗೈಡ್ಲೈನ್ಸ್ಗಳು ಏನಿದೆ ಅದನ್ನ ಇಟ್ಕೊಂಡು ಖಂಡಿತ ಜನಗಳಿಗೆ ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈ ಅನಧಿಕೃತ ಖಾತೆಗಳನ್ನ ಸಕ್ರಮಗೊಳಿಸೋದಕ್ಕೆ ಕಾನೂನಾತ್ಮಕವಾಗಿ ಏನ್ ಸಾಧ್ಯನೋ ಎಲ್ಲ ಮಾಡಿ ಅದನ್ನ ಬೇಗ ನಾವು ಜನಗಳಿಗೆ ಒಂದು ಒಂದು ಒಳ್ಳೆ ರಿಸಲ್ಟ್ ನಾವು ಕೊಡ್ತೀವಿ ಅಂತೇಳಿ ನಾನೊಬ್ಬ ನಗರಸಭಾ ಸದಸ್ಯನಾಗಿ ನಾವು ಅದನ್ನ ನಮ್ಮಿಂದ ಏನ್ ಸಾಧ್ಯನೋ ಅದು ನಾವು ನಮ್ಮ ಸ್ನೇಹಿತರುಗಳನ್ನೆಲ್ಲ ಅದಕ್ಕೆ ವಿಶ್ವಾಸಕ್ಕೆ ತಗೊಂಡಿದ್ದೀವಿ. ನಾವು ಇದನ್ನ ಒಂದು ಕಾನೂನು ಹೋರಾಟ ಮಾಡಿ ಖಂಡಿತ ಜನಗಳಿಗೆ ತ್ವರಿತವಾಗಿ ಆದಷ್ಟು ಬೇಗ ನ್ಯಾಯ ಸಿಗೋ ರೀತಿ ನಾವು ಮಾಡ್ತೀವಿ ಅಂತ ಹೇಳಿ.
ಈಗ ನಗರದಲ್ಲೂ ಅಪಾರ್ಟ್ಮೆಂಟ್ ತರ ಬಿಲ್ಡಿಂಗ್ ಎದ್ದೇಳ್ತಿದ್ದಾರೆ.
ಹಾ
ಇದಕ್ಕೆ ಹೆಂಗೆ ಪರ್ಮಿಷನ್ ಯಾವ ರೀತಿ ಸಿಕ್ಕಿದೆ?
ಸರ್, ಅದು ಇವಾಗ ಏನಾಗಿರುತ್ತೆ ತಪ್ಪು ಅದು. ಈಗ ನಮ್ಮಲ್ಲಿ ಫಸ್ಟ್ ಸೆಕೆಂಡ್ಗಿದೆ, ತುಮಕೂರಲ್ಲಿ ಈಗ ಅದ್ರಿಂದ ತಂದ್ರೆ ಒಂದು ಮೂರನೇ ಅಂತಸ್ತು ಹೋಗ್ಬೋದು. ಇವ್ರು ಏನ್ ಮಾಡ್ತಾರೆ ಅವೆಲ್ಲ ಮಾಡ್ಬೇಕಾದ ಪ್ರೊಸೀಜರ್ ಇದೆ. ಸುತ್ತಮುತ್ತ ವಾತಾವರಣ ಏನಾಗುತ್ತೆ ಇವಾಗ ಇವಾಗ ಏನೇ ಒಂದು ಕೆಲವು ಪ್ರಶ್ನೆ ಮಾಡ್ಬೇಕಾದ್ರು ಅಲ್ಲಿ ಸಫರರ್ಸ್ ಅಂತ ಬರ್ತೈತಿ. ಈಗ ಅದನ್ನ ಅಲ್ಲಿರೋರು ಮಾಡ್ಬೋದು, ಸದಸ್ಯರು ಮಾಡ್ಬೋದು, ಬಟ್ ಯಾರು ಮಾಡೋದಿಲ್ಲ. ಏನೋ ಒಂದು ಒತ್ತಡದಲ್ಲಿ ಏನಾಗ್ತದೆ ಕಟ್ಕೊಂಡು ಹೊರಟೋಗ್ತಾ ಇರ್ತಾರೆ. ಅದು ಸಾಯಿಲ್ ಟೆಸ್ಟ್ ಇವಾಗೆಲ್ಲ ಪ್ರೊಸೀಜರ್ ಇದೆ. ಆ ಎಲ್ಲಾ ಪ್ರೊಸೀಜರ್ಗಳನ್ನ ಬಿಟ್ಬಿಟ್ಟು ಇವತ್ತು ಮಾಡ್ತಾ ಇರ್ತಾರೆ, ಕಟ್ಬಿಡ್ತಾರೆ, ಕೇಳಲ್ಲ. ಈಗ ನಮ್ಮ ಆಫೀಸಲ್ಲೂ ಆರಂಭದಲ್ಲೇ ತರದು ಅದು ತೊಂದರೆ, ಅದು ಆರಂಭದಲ್ಲೇ ತಡೆದ್ ಬಿಡ್ಬೇಕು. ಇವಾಗ ಅವ್ರು ಕಟ್ಬಿಟ್ರೆ ಈಗ ಅದು ಏನು ಮಾಡಕ್ಕಾಗಲ್ಲ. ಈಗ ಒಡೆಯೋದು ಅಂದ್ರೆ ಇವಾಗ ರಾಜಕಾಲುವೆ ಬಿಡಿಯೋದು, ರಾಜಕಾಲುವೆ ಮೇಲೆ ಕಟ್ತಾರೆ, ಯಾರು ಏನು ಉಳಿಯಲ್ಲ. ಇವತ್ತಲ್ಲ ನಾಳೆ ಸ್ವಲ್ಪ ದಿವಸ. ಈಗ ಸದ್ಯಕ್ಕೆ ರಾಜಕಾಲುವೆ ಮೇಲೆ ಯಾರೇ ಕಟ್ಟಿರ್ಲಿ, ಮುಜರಾಯಿನಲ್ಲಿ ಕಟ್ಟಿರ್ಲಿ, ರುದ್ರಭೂಮಿನಲ್ಲಿ ಕಟ್ಟಿರ್ಲಿ, ಅವರು ಯಾವ ಒಂದಂತೂ ಇದು ಸ್ಪಷ್ಟವಾಗಿ ಹೇಳ್ತೀನಿ, ಭವಿಷ್ಯದಲ್ಲಿ ಆ ಕಟ್ಟಡಗಳು ಇರೋದಿಲ್ಲ ಅಷ್ಟೇ. ಅದು ಬಹಳ ತಪ್ಪು. ಅದು ಅವರು ನಾವು ಇಷ್ಟು ವರ್ಷ ಬಂದಿದ್ದೀವಿ ನಗರಸಭೆ ಒಳಗೆ, ನಾವು ಕಾನೂನಾತ್ಮಕವಾಗಿ ಕೆಲಸ ಮಾಡ್ತೀವಿ, ಕಾನೂನಾತ್ಮಕವಾಗಿ ದುಡ್ದಿದ್ದೀವಿ ಅಷ್ಟೇ ಬಿಟ್ರೆ ಯಾವುದೇ ಒಂದು ಹಕ್ಕುಪತ್ರ, ಯಾವುದೇ ಒಂದು ಸರ್ಕಾರಿ ಸೈಟ್ಗಳನ್ನ ನಾವು ಬರ್ಸ್ಕೊಂಡಿಲ್ಲ, ಇನ್ನೊಬ್ರು ಮಾಡು ಕೊಟ್ಟಿಲ್ಲ. ನಾವು ಕಾನೂನು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ, ಇವತ್ತು ಮಾಡ್ತೀವಿ, ಮುಂದೆನೂ ಕಾನೂನು ಹೋರಾಟ ನಾವು ಮಾಡ್ತೀವಿ. ಮಾಡ್ಬಿಟ್ಟು ಏನಾಗಿದೆ, ನಾವು ಇವಾಗ ಒಂದು ಮುನ್ಸಿಪಾಲ್ಟಿಯಲ್ಲಿ ಒಂದು ಒಳ್ಳೆ ವಾತಾವರಣ ಬರಲಿ ಅಂತ ಇವತ್ತು ಪ್ರಯತ್ನ ಪಡ್ತಿದ್ವಿ. ಎಷ್ಟೋ ಜನ ನಮ್ಮ ಸಲಹೆ ತಾಣಲ್ಲ, ಓವರ್ಟೇಕ್ ಮಾಡ್ತಾರೆ, ನಾವೇನು ಹೇಳ್ಸ್ಕೊಳ್ಳೋದು ಅವನ ಹತ್ರ ಅನ್ನೋರು ಬಹಳ ಇದೆ. ಅದೊಂದು ಗಿಲ್ಟಿ ಈಗೋ ನೇಚರ್ ಅದು ಅದು ಅವರು. ಬಟ್ ನಾವು ಸುಮ್ಮನಿಲ್ಲ, ಮಾಡೇ ಮಾಡ್ತೀವಿ ಕೆಲಸನ. ಇವಾಗ ನೀವು ಹೇಳಿರಿ ಕಟ್ಟಡಗಳು ಅದೇನಾಗುತ್ತೆ, ಈಗ ಅವ್ರಿಗೆ ಸರಿಯಾದ ದಂಡ ಪೆನಾಲ್ಟಿ ಸರಿಯಾಗಿ ಬಿದ್ದರೆ ಅವ್ರು ಮುಂದೆ ಏನಾಗ್ತೈತೆ, ಇವಾಗ ಅವ್ರಿಗೆ ಮಾಡ್ಲೇಬೇಕು, ನಾವು ಸಕ್ರಮಗೊಳಿಸ್ಬೇಕಾಗ್ತೈತೆ. ಸೊ ಕಟ್ಬಿಟ್ಟಿದ್ದಾರೆ, ಈಗ ತಡಿಬೇಕು. ಇನ್ನು ಮುಂದಾದ್ರು ಏನಂದ್ರೆ ಇಂಥ ಕಟ್ಟಡಗಳಾಗ್ಬೇಕಾದ್ರೆ ನಮ್ಮ ಇಲಾಖೆಯವರು ಎಚ್ಚೆತ್ಕೋಬೇಕು. ಎಚ್ಚೆತ್ಕ ಈಗ ಇವರು ಕಮಿಷನರ್ಗಳು ಅದನ್ನ ಜಿಲ್ಲಾಧಿಕಾರಿಗಳಿಗೆ ಬರಿಬೇಕು ತಕ್ಷಣ. ಯಾಕಂದ್ರೆ ಅಲ್ಲಿ ಪೊಲೀಸು ಅವನ್ನೆಲ್ಲ ತಗೊಂಡು ಆ ರೀತಿ ಬಂದು ತಡಿಬೇಕು. ಲೋಕಲ್ ಆಗಿ ಏನಾಗ್ತೈತೆ, ನಾವ್ ಯಾರಪ್ಪ ನಮ್ಮವ್ರು ಹೋಗಿ ತಡೆದಾಗ ನೂರಾರು ಜನ ಪರ ವಿರೋಧ ಎಲ್ಲವೂ ಇರ್ತೈತೆ, ಗಲಾಟೆ ಆಗ್ತೈತೆ. ಸೊ ಕಾನೂನು ಇದಕ್ಕೆ ತೊಂದರೆ ಆಗ್ತೈತೆ. ಅವರು ಏನಂದ್ರೆ ಸರ್ ಬೇಗ ಬರಿಬೇಕು ಅಂತವನ್ನ ಇನ್ ಮುಂದೆ ಬರ್ದ್ಬಿಟ್ಟು ಆ ಥರ ಏನಾದ್ರು ಮಾಡಿದ್ರೆ ಅವರು ಮಾಡ್ಲೇ ಕುಡ್ದು ಅಂತ ಕಡ್ಡಾಯ ಅಂತ ಮಾಡಿ ಒಂದು ಪೊಲೀಸ್ ಇಲಾಖೆಗೂ ಸ್ಪಷ್ಟ ನಿರ್ದೇಶನ ಕೊಡ್ಸಿದ್ರೆ ಮುಂದೆ ನಿಯಂತ್ರಿಸ್ಬೋದು ಅಷ್ಟೇ. ಈಗ ಆಗಿರೋಕೆ ಏನು ಮಾಡೋಕ್ಕಾಗಲ್ಲ ಸರ್. ಈಗ ಮುಜರಾಯಿ ಹೇಳಿದ್ನಲ್ಲ, ರಾಜಕಾಲುವೆ ಕಟ್ಟಿರೋರಿಗೆ ಪಕ್ಕಾ ಪನಿಷ್ಮೆಂಟ್ ಅದು, ಅಂದ್ರೆ ಅವ್ರದ್ದು ಓದೇ ಹೋಗುತ್ತೆ. ಈಗ ನಾವು ಬಿಟ್ಟು ಏನಿದೆ ಆ ಕಡೆ ಈ ಕಡೆ ಕಟ್ಟಿದ್ದಾರೆ ಅವ್ರಿಗೆ ಸಕ್ರಮಗೊಳಿಸ್ಕೊಳ್ಳಿ ಅವ್ರಿಗೆ ಅಷ್ಟೇ. ಅವ್ರ ಹತ್ರ ಅಂದ್ರೆ ಶುಲ್ಕ ಪಾವತಿಸ್ಕೊಳ್ಳಿ, ಇದೆ ಅದಕ್ಕೆ ಅವಕಾಶ ಇದೆ ಕಾನೂನಲ್ಲಿ, ಅದನ್ನ ಪಡ್ಕೊಂಡು ಅವರು ಕಾನೂನುಬದ್ಧವಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವಾಗ ಇನ್ನೊಂದು ಆಫೀಸಲ್ಲಿ ಯಾರ್ಯಾರೋ ಹೋಗಿ ದುಡ್ಡು ಇಸ್ಕೊಂತಾರೆ, ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿ ಬಳೀತು ಅಂತ ಹೇಳಿ ಅದೊಂದು ಬಹಳ ಇದೆ ನಮ್ಮಲ್ಲಿ. ಎಷ್ಟೋ ಜನ ಈಗ ಅದಕ್ಕೆಲ್ಲ ತಗೊಂಡಿರ್ತಾರೆ. ಈಗ ನಾವು ಯಾರನ್ನ ಹೇಳಿ ನಮಗೆ ಕೊಟ್ಟಿದೀವಿ ಅಂತ, ಆ ತರ ವಿಷಯದಲ್ಲಿ ನಾವೆಲ್ಲ ಇಲ್ಲ. ನಾವು ಹೇಳ್ತೀವಿ ಏನಂದ್ರೆ ಬರ್ತಾರೆ, ಸಂಪರ್ಕ ಮಾಡ್ತೀವಿ, ನಾವು ಹೇಳ್ತೀವಿ ಕಾನೂನಾತ್ಮಕ ನೋಡಪ್ಪ ತಗೊಳ್ರಿ ಶುಲ್ಕ ಇಷ್ಟು ಅಂತ ಕಟ್ಟಿಸ್ಕೊಂಡ್ಬಿಟ್ಟು ಆ ಅವ್ರಿಗೆ ಇವಾಗ ಸಕ್ರಮಗೊಳಿಸ್ಲೇಬೇಕಾಗ್ತೈತೆ. ಅದನ್ನ ಮುಂದಿನ ಸಾಹೇಬ್ರು ನಾವು ನೆಕ್ಸ್ಟ್ ಮೀಟಿಂಗ್ ಎಲ್ಲ ಬಗ್ಗೆ ಚರ್ಚೆ ಮಾಡ್ತೀವಿ. ಆ, ಮುಂದೆ ಆಗದಂಗಂತೂ ತಡೆಯೋದಕ್ಕೆ ಏನ್ ಬೇಕೋ ಅದನ್ನ ನಾವು ಕೂಡ ಅದಕ್ಕೆ ಆ, ಪ್ರ- ತುಂಬಾ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ತಮ್ಮ ವಾಹಿನಿಯ ಮುಖಾಂತರ ನಾನು ಕೆಲವು ನಗರಸಭೆ ವಿಚಾರಗಳನ್ನ ನಿಮ್ಮ ಮುಖಾಂತರ ಹಂಚೋದಕ್ಕೆ ಇಷ್ಟಪಡ್ತೇನೆ. ಏನು ನಾವು ನಗರಸಭೆ ಸದಸ್ಯರಾಗಿ ಏನು ಹತ್ತತ್ರ ಮೂರು ವರ್ಷ ಆಗ್ತಾ ಬಂತು. ಈ ಒಂದು ವಿಚಾರದಲ್ಲಿ ನಾನು ಗಮನಿಸಿದ್ದ ಕೆಲವು ವಿಚಾರಗಳು, ಆಮೇಲೆ ಸಾರ್ವಜನಿಕರಿಗೆ ಸಮಸ್ಯೆ ಮತ್ತು ಅವ್ರಿಗೆ ತೊಂದರೆ ಆಗ್ತಾ ಇರೋವಂಥ ವಿಚಾರಗಳನ್ನ ತಮ್ಮ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ. ಅದರಲ್ಲೇ ಮೊದಲನೇದಾಗಿ, ಯಾವುದೇ ಒಂದು ಸಂಸ್ಥೆ ಹಣಕಾಸು ವಿಚಾರದಲ್ಲಿ ಅದು ಸದೃಢ ಆದರೆ ಅದು ಏನೇ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಮೊದಲನೇದಾಗಿ ನಾವು ಅವಕಾಶ ಇರೋದು. ಯಾಕಂದರೆ ನಗರಸಭೆಗೆ ಇವಾಗ ರೆವಿನ್ಯೂ ಹೆಚ್ಚು ಬಂದರೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಮೊದಲನೇದಾಗಿ ನಾನು ಇವಾಗ ಮೊನ್ನೆ ನಾನು ಗಮನಿಸಿದೆ, ಬಿ ಬಿ ಎಂ ಪಿನವರು ಓ ಟಿ ಎಸ್ ಅಂತೇಳಿ, ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಈಗೇನು ಕಂದಾಯ ಫಿಕ್ಸ್ ಮಾಡಿದ್ರು. ಈಗ ನೋಡಿ, ಮೊನ್ನೆ ಈಗ ಆಸ್ತಿ ತೆರಿಗೆ, ಅದಕ್ಕೆ ಆಸ್ತಿ ತೆರಿಗೆ ಕೆಲವರು ಏನು ಮಾಡ್ತಾರೆ, ಒಂದು ವರ್ಷ ಕಟ್ಟಿರಲ್ಲ, ಎರಡು ವರ್ಷ ಕಟ್ಟಿರಲ್ಲ, ಅದಕ್ಕೆ ಬಡ್ಡಿ, ಅದಕ್ಕೆ ಸುಸ್ತಿ ಬಡ್ಡಿ, ಬಡ್ಡಿ ಮತ್ತು ಸುಸ್ತಿ ಬಡ್ಡಿ. ನಾನು ಭಾಳಷ್ಟು ಅದನ್ನು ಆ ನ್ಯೂನತೆಗಳನ್ನ ನಾನು ಪ್ರತಿ ಮೀಟಿಂಗಲ್ಲೂ ನಾನು ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಆ ನ್ಯೂನತೆಗಳನ್ನ ಅಲ್ಲಿ ಮುಖ್ಯಾಧಿಕಾರಿಗಳಾಗ್ಬೋದು, ಬೇರೆ ಅಧ್ಯಕ್ಷರು ಅದನ್ನು ಗಮನಕ್ಕೆ ತಗೊಳ್ತಾ ಇಲ್ಲ. ಆದರೂ ಕೂಡ ನಾನು ಅದನ್ನು ಪ್ರತಿ ಸಾರಿ ನಾನು ಹೇಳ್ತಾ ಇದ್ದೀನಿ ಅದನ್ನು. ಯಾಕಂದರೆ ಈ ಓ ಟಿ ಎಸ್ ಸುಮಾರು ನಾನು ನಮ್ಮ ಶಿರಾನಗರದಲ್ಲಿ ಹತ್ತತ್ರ ಮೂರು ಮೂರು ಮೂರುವರೆ ಸಾವಿರ ಮನೆಗಳು ಇರ್ಬೋದು ಅಂತ ನಾನು ಭಾವಿಸಿದ್ದೀನಿ. ಅತಿ ಇನ್ನೂ ಹೆಚ್ಚಿನದಾಗಿರ್ಬೋದು. ಈಗ ಒಂದು ಏನು ಕ ಮನೆಗಂದಾಯ ಬರ್ತಾ ಇದೆ ನಮಗೆ, ಭಾಳಷ್ಟು ಜನ ಏನಾಗಿದೆ ಇವಾಗ ಅವ್ರಿಗೆ ಕಟ್ಟೋದಕ್ಕೆ ಅವಕಾಶ ಇದೆ. ಅವರು ಈಗ ಏನಾಗ್ತಿದೆ, ಬಡ್ಡಿ ಮತ್ತು ಸುಸ್ತಿ ಬಡ್ಡಿ ಎರಡೂ ಸೇರಿ ಏನು ಅವರು ಅಸಲಿದೆ ಅದಕ್ಕಿಂತ ದುಪ್ಪಟ್ಟಿದೆ ಆ ಹಣ. ಈಗ ಒಂದು ಮನೆ ಕಂದಾಯ ಒಂದು ಸಾವಿರ ಅಸಲಿದ್ರೆ, ಅಸಲು ಅಂದರೆ ಅವರ ಒಂದು ಎರಡು ವರ್ಷದ ಮೂರು ವರ್ಷದ ಬಾಕಿ ಒಂದು ವರ್ಷದ ಒಂದು ಸಾವಿರ ರೂಪಾಯಿ ಇದ್ದರೆ, ನಾವು ಉದಾಹರಣೆ ಕೊಡ್ತಾ ಇರೋದು, ಅದ್ರ ಬಡ್ಡಿ ಮತ್ತು ಸುಸ್ತಿ ಬಡ್ಡಿ ಒಂದು ಸಾವಿರ ಬರ್ತಾ ಇದೆ. ಇದು ಸಾರ್ವಜನಿಕರು ನಮ್ಮ ಹತ್ರ ಹಂಚ್ಕೊಂತಾರ ವಿಚಾರಗಳಲ್ಲಿ ಇದು ಪ್ರಮುಖವಾದ್ದು. ಏನಾದರೂ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ಈ ಒಂದು ಓ ಟಿ ಎಸ್ ಈಗ ಏನು ಮೊನ್ನೆ ಬಿ ಬಿ ಎಂ ಪಿನವರು ಕೊಟ್ಟಿದ್ರು, ಇವಾಗ ಅದು ರನ್ನಿಂಗಲ್ಲಿದೆ ಓ ಟಿ ಎಸ್, ಈ ನವೆಂಬರ್ ಎಂಡ್ವರೆಗೂ ಅದನ್ನು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಅವಕಾಶ ಕೊಟ್ಟಿದ್ದೆ ಆದರೆ ನನಗೆ ತಿಳಿದ ಮಟ್ಟಿಗೆ ಶಿರಾ ನಗರಸಭೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಆ ಯಾಕಂದರೆ ಜನ ಅವ್ರೀಗ ಏನೇ ಒಂದು ಇದಿದ್ರೆ ಬಡ್ಡಿ ಕಟ್ಬೋದು, ಸುಸ್ತಿ ಬಡ್ಡಿನೂ ಅಂತಂದರೆ ಅದಕ್ಕೆ ತುಂಬಾ ಹೊರೆ ಆಗ್ತಾ ಇದೆ. ದಯಮಾಡಿ ಇದನ್ನು ಸರ್ಕಾರ ಆಗ್ಬೋದು, ಅಧಿಕಾರಿ ವರ್ಗ ಆಗ್ಬೋದು, ನಮ್ಮ ಏನು ನಗರಸಭಾ ಅಧ್ಯಕ್ಷರು ಮತ್ತು ನಾವು ನಗರಸಭಾ ಸದಸ್ಯರು ಇವ್ರನ್ನೆಲ್ಲ ಒಳಗೊಂಡು, ಇದಕ್ಕಿಂತ ಮುಖ್ಯವಾಗಿ ಏನು ನಮ್ಮ ಶಾಸಕರು ಮಾಜಿ ಮಂತ್ರಿಗಳು ಜಯಚಂದ್ರ ಸಾಹೇಬ್ರಿಗೂ ನಾನು ಇದನ್ನು ಗಮನಕ್ಕೆ ತಂದಿದ್ದೀನಿ.
ಏನಾದರೂ ಮಾಡಿ ಮುಂದೆ ನಡೆಯೋ ನವ ಡಿಸೆಂಬರ್ ಹತ್ತನೇ ತಾರೀಕಿಂದ ನಡೆಯುವಂಥ ಸೆಷನ್ ಅಧಿವೇಶನ ಅಧಿವೇಶನದಲ್ಲೂ ಕೂಡ ಇದನ್ನು ಚರ್ಚೆ ಮಾಡಿ ಆದಷ್ಟು ಎಲ್ಲ ನಗರಸಭೆಯಲ್ಲಿ ಈ ಒಂದು ಈಗ ಏನು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ತಂದಿದ್ದಾರೆ, ಅದೇ ರೀತಿ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿನಲ್ಲಿ ತಗೊಂಬಂದು ದಯಮಾಡಿ ಇದನ್ನ ಏನು ಆಸ್ತಿ ತೆರಿಗೆ one time settlement O T S ಅಂತ ಮಾಡಿದ್ದೇ ಆದ್ರ ಮಾಡಿದ್ದೇ ಆದಲ್ಲಿ ತುಂಬ ನಮಗೆ ಕಂದಾಯ ವಸೂಲಾಗುತ್ತೆ. ಆ ಕಂದಾಯ ವಸೂಲಾತಿಯಿಂದ ನಗರದ ಅಭಿವೃದ್ಧಿ ಆಗುತ್ತೆ. ದಯಮಾಡಿ ಇದನ್ನ ಆದಷ್ಟು ಹೆಚ್ಚಿನದಾಗಿ ಚಿದಾನಂದ ಗೌಡ್ರಾಗ್ಬೋದು, ನಮ್ಮ ಎಮ್ ಎಲ್ ಸಿ ಚಿದಾನಂದ ಗೌಡ್ರಾಗ್ಬೋದು, ಮತ್ತೆ ಎಮ್ ಎಲ್ ಸಿ ತಿಪ್ಪೇಸ್ವಾಮಿ ಅವರಾಗ್ಬೋದು, ಆಮೇಲೆ ಇನ್ನೊಬ್ರು ಎಮ್ ಎಲ್ ಸಿ ಇದ್ದಾರೆ ಶ್ರೀನಿವಾಸ್ ಅವರು. ಅದೆಲ್ಲ ಇವರ ಮೂವರ್ಗಿನ ಹೆಚ್ಚಿನದಾಗಿ, ಯಾಕಂದ್ರೆ ತುಂಬಾ ಸೀನಿಯರ್ ಅಂದ್ರೆ ನಮ್ಮ ಜಯಚಂದ್ರ ಸಾಹೇಬರು, ಇವರೆಲ್ಲ ಮನಸ್ಸು ಮಾಡಿ ಈ ಒಂದು ಅಧಿವೇಶನದಲ್ಲೇ ಇದನ್ನ ತಗೊಂಬಂದು ಇದನ್ನ ಮಾಡಿದ್ದೆ ಅದರಲ್ಲಿ ಇನ್ನೂ ತುಂಬಾ ನಮ್ಮ ಅಂದ್ರೆ ಹಣಕಾಸಿಂದ ಅಭಿವೃದ್ಧಿ, ಹಣಕಾಸು ಬಂದು ಮತ್ತೆ ಶಿರಾನಗರ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಈ ಒಂದು ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಸ್ನೇಹಿತ ಕೃಷ್ಣಪ್ಪ ಅವರು ಹೇಳಿದಾಗೆ ಈ ಸ್ವತ್ತು ವಿಚಾರದಲ್ಲಿ ತುಂಬಾ ಗೊಂದಲಗಳಿದ್ದಾವೆ, ತುಂಬಾ ಅಂದ್ರೆ ತುಂಬಾ ಗೊಂದಲಗಳಿದ್ದಾವೆ. ಅದನ್ನು ಕೂಡ ನಾನು ಕೃಷ್ಣಪ್ಪನವರು ಅವ್ರು ಯಾಕಂದ್ರೆ ಸೀನಿಯರ್ ಇದ್ದಾರೆ, ಕೃಷ್ಣಪ್ಪನವರು ನಮ್ಗಿನ ಸೀನಿಯರು, ತುಂಬಾ ಅನುಭವಿಗಳಿದ್ದಾರೆ. ಅವ್ರು ಹೇಳ್ತಾ ಇದ್ರು ತುಂಬಾ, ಯಾಕಂದ್ರೆ ಈ ಈ ಸ್ವತ್ತು ವಿಚಾರವಾಗಿ ಬಹಳ ಹೇಳಿದ್ದಾರೆ. ನಾನು ನನಗೆ ಕಂಡಿದ್ದು ನೋಡಿದ್ದು ಹೇಳ್ತಾ ಇದ್ದೀನಿ. ಈ ಸ್ವತ್ತನ್ನ ಪ್ರತಿ ವಾರ್ಡಲ್ಲಿ ಇಲಾಖೆ ಅಧಿಕ ಅಂದ್ರೆ ಈ ಅಧಿಕಾರಿಗಳೇ ಬಂದು ಒಂದೊಂದು ವಾರ್ಡಲ್ಲಿ ಅವರೇ ಬಂದು ಈ ಸ್ವತ್ತು ಮಾಡ್ಕೊಡೋ ಅಂತ ಅವಕಾಶ ಆಗ್ಬೇಕು. ಯಾಕಂದ್ರೆ ಅಲ್ಲಿ ಏನಾಗ್ತಿದೆ ಅಂದ್ರೆ ಜನಕ್ಕೆ ಅವರು ಅಲ್ಲಿ ಬಂದ್ರೆ ಕೆಲಸಗಳಾಗ್ತಾ ಇಲ್ಲ, ಮಧ್ಯವರ್ತಿಗಳನ್ನಿಟ್ಟು ಮಾಡಿಸ್ಕೊಂತಿದ್ದಾರೆ. ಆ ಮಧ್ಯವರ್ತಿಗಳು ಏನ್ ಮಾಡ್ತಿದ್ದಾರೆ, ನನ್ ಕಂಡಂಗೆ ಅಲ್ಲಿ ಏನಾಗ್ತಿದೆ ಅದು ಗೊತ್ತಾಗ್ತಿಲ್ಲ, ಯಾರಿಗೆ ಏನಾಗ್ತಿದೆ ಅಲ್ಲಿ ಸ್ವಲ್ಪ ಹಣ ವ್ಯವಹಾರ ನಡೀತಾ ಇದೆ, ಅದು ಯಾರಿಗ್ ಹೋಗ್ತಿದೆ ಏನು ಅಂತ ನಾನು ಅದನ್ನ ಇದ್ ಮಾಡಲ್ಲ. ಯಾಕಂದ್ರೆ ಅವರೇ ಮಧ್ಯವರ್ತಿಗಳು ತಿಂತಿದಾರೋ ಏನ್ ಅಧಿಕಾರಿಗಳು ಕೊಡ್ತಿದಾರೋ ಗೊತ್ತಿಲ್ಲ. ಆದ್ರೆ ತೊಂದರೆ ಆಗ್ತಿರೋದು ಸಾರ್ವಜನಿಕರಿಗೆ. ಯಾಕಂದ್ರೆ ಸಾರ್ವಜನಿಕರು ಅಲ್ಲಿ ಬಂದು ಪ್ರತಿ ದಿವಸ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಕ್ ಆಗ್ತಿಲ್ಲ. ಅದಕ್ಕೆ ದಯಮಾಡಿ ಏನು ಕಮಿಷನರ್ ಇದ್ದಾರೆ, ಆಮೇಲೆ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು, ನಾವು ಕೂಡ ಯಾವ ವಾರ್ಡಿನ ಸದಸ್ಯರು ಅದನ್ನ ಪ್ರತಿ ವಾರ್ಡಲ್ಲಿ ಆ ಒಂದು ವಾರ್ಡ್ಗೆ ನಾವು ಇಂಥ ದಿವಸ ಬರ್ತೀವಿ, ನಿಮ್ದು ಏನಾದರೂ ಖಾತೆ ಬದಲಾವಣೆ ಆಗ್ಬೋದು, ಈ ಸ್ವತ್ತಾಗ್ಬೋದು. ಆಮೇಲೆ ಅದ್ರ ಜೊತೆಯಲ್ಲಿ ಈ ಜನನ ಮತ್ತು ಮರಣ ಪತ್ರ, ಯಾಕಂದ್ರೆ ತುಂಬಾ ಪ್ರಾಬ್ಲಮ್ ಆಗಿದೆ ಜನನ ಮತ್ತು ಮರಣದ್ದು. ನಾನು ನೋಡ್ತಾ ಇದ್ದೀನಿ ನಮ್ಮ ನಗರಸಭೆಯಲ್ಲಿ ಪಾ ತಿಂಗ್ಳುಗಟ್ಟಲೆ ಕೊಡೋದಕ್ಕಾಗ್ತಾ ಇಲ್ಲ, ಬರೀ ಸರ್ವರ್ ಪ್ರಾಬ್ಲಮ್ಮು ಅದು ಇದು ಅಂತ ಬಹಳಷ್ಟು ಎಣ್ಗಾಡಿಸ್ತಿದ್ದಾರೆ. ದಯಮಾಡಿ ಇದನ್ನ, ಯಾಕಂದ್ರೆ ನೀವು ಅಂದ್ರೆ ನೀವು ಅಂದ್ರೆ ಕಮಿಷನರ್ ಸಹ ಕಮಿಷನರ್ ಆಗ್ಬೋದು, ಅಧ್ಯಕ್ಷರು ಇದ್ರ ಕಡೆ ಗಮನ ಕೊಟ್ಟು ವಾರ್ಡ್ ಮೂವತ್ತೊಂದು ವಾರ್ಡಲ್ಲಿ ನಿಮ್ಗೆ ಸಾಧ್ಯ ಆದ್ರೆ ಒಂದೊಂದು ವಾರ್ಡ್ ಒಂದ್ ದಿವಸನೋ ಎರಡು ದಿವಸನೋ ಮೂರ್ ದಿವಸನೋ ಅಲ್ಲೇ ಇದ್ಕೊಂಡು ನಮ್ಮ ಏನು ಇಲ್ಲ ಆ ಒಂದು ಅಧಿಕಾರಿ ವರ್ಗ ಏನಿದೆ ಅವರು ಅಲ್ಲೇ ಸ್ಟೇ ಮಾಡಿ ಪ್ರತಿ ಮನೆಗೂ ಇದು ಮಾಡಿದ್ದೇ ಆದ್ರೆ ಬಹಳಷ್ಟು ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಇದನ್ನ ಮಾಡಲೇಬೇಕು. ನಾವು ಕೂಡ ನಮ್ಮ ಸಹಕಾರ ಇದ್ದೇ ಇರುತ್ತೆ, ಎಲ್ಲ ನಗರಸಭಾ ಸದಸ್ಯರು ಸಹಕಾರ ಇರುತ್ತೆ. ಹಾಗಾಗಿ ಇದನ್ನ ಏನೋ ಒಂದು ನೀವು ಕೂಡ ಗಮನಿಸಿರ್ತೀರ, ಯಾರೋ ಇವಾಗ ಕಮಿಷನರು ಇದನ್ನ ಆದಷ್ಟು ಜಾಗೃತಿಯಾಗಿ ಇದನ್ನ ತಾ- ತಾಮಂದು ಈ ಒಂದು ನಮ್ಮ ಸಾರ್ವಜನಿಕ ತಾಪತ್ರಯಗಳನ್ನ ಬಗೆಹರಿಸ್ತೀರಾ ಅಂತ ಕೂಡ ಈ ಒಂದು ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ.